ಮಂದಿ ಮಂದಿ ಮಾತಾಡೋದು ಸಿದ್ದರಾಮಯ್ಯ ಅವರು ಡೈರೆಕ್ಟ್
ಸಿದ್ದರಾಮಯ್ಯ ಒಂದು ನಿಮಿಷ, ಒಂದು ನೈನ್ ಫುಟ್ಬಾಲ್. ಹಾಂ, ಫುಟ್ಬಾಲ್ ಅಂದ್ರೆ ಅರ್ಥ ಐತಿ ಇಲ್ಲ?
ಗೊತ್ತಾಯ್ತಲ್ಲ.
ಹಾಂ, ಅವಾಗ ಒಮ್ಮೆ ಒದ್ರು ಅಲ್ಲಿ ಹೋಗಿ ದಿಲ್ಲಿಗೆ ಹೋಗಿದ್ರು. ಮತ್ತೀಗ ಈಗ ಎರಡನೇ ಸರಿ ಒದ್ಯಾಕೆ ನಿಂತಿದ್ದರು, ಮತ್ತೆ ಹೋಗಿ ದಿಲ್ಲಿಗೆ ಬೀಳಬೇಕು. ನಾನು ಫುಟ್ಬಾಲ ನನಗೆ ಜನ ಆರಿಸ್ಕೊಟ್ಟೈತಿ ಆರು ವರ್ಷ ಶಿಕ್ಷಕರ ಸೇವಾ ಮಾಡಕ್ಕೆ. ಇಲೆಕ್ಷನ್ ನಿಲ್ಲಕ್ಕಲ್ಲ, ಚುನಾವಣೆ ನಿಲ್ಲಕ್ಕೆ ನಂಗೆ ಆರಿಸ್ಕೊಟ್ಟಿಲ್ಲ. ಇದು ಎಂಟನೇ ಸರಿ ನನ್ನನ್ನು ಆಯ್ಕೆ ಮಾಡಿ ಕೊಡ್ತಿದ್ದರು. ಆಯ್ಕೆ ಮಾಡಿ ಕೊಡ್ತಾರಂತಂದ್ರೆ ಏನು ಏನಂತಾರಲ್ಲ, ಫುಟ್ಬಾಲ್ ನಾವು ವರ್ಷ ದೀಡ್ಸ್ಕೊ ಒದಿತಾರಲ್ಲ, ಇದೇನು ಫುಟ್ಬಾಲ್ ಮ್ಯಾಚ್ ಏನು? ಹಾಂ, ಆಯ್ತಲ್ಲ. ಇನ್ನೂ ಆ ಇದು ಆರು ಐದು ವರ್ಷ ಐತಿ. ಶಿಕ್ಷಕರ ಸೇವಾ ಮಾಡಾಕತ್ತೀವು. ಸುಮಾರು ಹನ್ನೆರಡು ಕೋಟಿ ಹದಿಮೂರು ಕೋಟಿ ರೂಪಾಯಿ ಒಂದು ವರ್ಷ ಏಳು ತಿಂಗಳದಾಗ ನಾವು ಖರ್ಚು ಮಾಡಿದೆವು. ಶಿಕ್ಷಕರದ್ದು ಬೇಡಿಕೆ ಭಾಳ ಅದಾವು. ಅವನ್ನೆಲ್ಲ ಬಗೆಹರಿಸ್ಬೇಕಾದ್ರೆ ಇಲ್ಲೇ ಆರು ವರ್ಷ ಇಲ್ಲೇ ಇರ್ತೇನೆ. ನಿಲ್ಲವ್ರು ಯಾರು ನಿಲ್ಲವ್ರು ನಿಲ್ತಾರಲ್ಲ, ಆ ತಿರುಗಿ ಮುರಿ ಇವ
ಇಲ್ರಿ, ಮಂದಿ ಇಲ್ಲ, ಎಲ್ಲ ಎಲ್ಲರೂ ಹಂಗೆ ಮಾತಾಡ್ತಾರೆ.
ಫುಟ್ಬಾಲ್ ಅಂತ
ಮೊನ್ನೆ ಬೆಳಗಾವಿಗೆ ಸಿದ್ದರಾಮಯ್ಯ ಬಂದಾಗ ಅವರು ಮನವಿ ಮಾಡ್ಕೊಂಡ್ರ ತಮಗ್ರಿ.
ಅಂತ ಸಿದ್ದರಾಮಯ್ಯ ಹೇಳಿದ್ರೆ ನಿಲ್ಬೇಕಂತ ಏನ ಬರ್ಕೊಟ್ಟಿದ್ದೀನಿ ಅವ್ರಿಗೆ?
ಎಲ್ರು ಮನವಿ ಮಾಡ್ಕೊಂಡ್ರ?
ಅಲ್ಲ, ಮನವಿ ಮಾಡ್ಕೊಂಡು ನಾ ಬರ್ಕೊಟ್ಟಿದ್ದೀನಿ, ನಿಲ್ತೀನಿ ಅಂತ ಏನು ಬರ್ಕೊಟ್ಟಿದ್ದೀನಿ ನಾ? ಹಾಂ,
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂದ್ರೆ ನೀವು
ಹಾ?
ಪ್ರಭಾವಿ ಕ್ಯಾಂಡಿಡೇಟ್ ಅಂದ್ರೆ ನೀವು ರೀ ಭಾಗದಾಗ.
ಯಾಕ ನಂಗೇನು ಫುಟ್ಬಾಲ್ ಅಂತ ಆದ್ರೆ ಹಿಂಗ ಹಿಂಗೆ ಒದಿಯೋದೈತಿ ಇಲ್ಲಿ ಮತ್ತೆ.
ಈಗ ಅವರ ಕಾಂಗ್ರೆಸ್ ಪಕ್ಷದ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಶೋಧಾಗಿದ್ದಾರೆ. ಪಕ್ಷದವರ ಒಳ್ಳೆ ಕ್ಯಾಂಡಿಡೇಟ್, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರ ಅಂತ ಶೋಧಾಗ್ಯಾರ. ಅದಕ್ಕೆ
ಅದೇ
ಬಹಳಷ್ಟು ಜನ Prakash
ಜನ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗು ಹೋದಾಗ ಈತನ ನನಗೆ ಸಿದ್ದರಾಮಯ್ಯ ಅವರ ಹತ್ರ ಕೂಡ ನಾನು ಬೇಡಿಕೆ ಇಟ್ಟೀನಿ. ಆದ್ರೆ ಶಿಕ್ಷಕರು ಒಂದು ಒಳ್ಳೆಯ ಮನುಷ್ಯನಿಂದ ಒಂದು ಬೆಳಗಾವ್ದಾಗ ಒಂದು ಶಿಕ್ಷಕರ ಮೀಟಿಂಗ್ ಮಾಡಿ ಈ ಸರಿ ಬೆಳಗಾವ್ಗೆ ಟಿಕೆಟ್ ಶಿಕ್ಷಕರ ಮತಕ್ಷೇತ್ರದಿಂದ ಬೆಳಗಾವ್ಗೆ ಸಿಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರು ಇರುವುದರಿಂದ ಇಲ್ಲೇ ಬೆಳಗಾವ್ಗೆ ಈ ಸರಿ ಟಿಕೆಟ್ ಕೊಡಬೇಕು. ಕಳೆದ ಎರಡು ಸರಿ ಬಿಜಾಪುರಕ್ಕೆ ಶಿಕ್ಷಕರ ಶಿಕ್ಷಕರ ಮತಕ್ಷೇತ್ರದಿಂದ ಆಯ್ಕೆ ಆಗಿದ್ದರಿಂದ ಬೆಳಗಾವ್ಗೆ ಕೊಡಬೇಕು. ಜನಪ್ರತಿನಿಧಿಗಳು ಯಾರೂ ನಿಲ್ಲಿಲ್ಲ ಅಂದ್ರೆ ನಾವು ಶಿಕ್ಷಕರ ವತಿಯಿಂದ ಒಬ್ಬರು ನಿಲ್ಲಬೇಕಂತೇಳಿ ನಿರ್ಣಯ ತೊಗೊಂಡಿದ್ರು. ನಾವು ವಿನಂತಿ ಮಾಡಿಕೊಂಡಾಗ ಶಿಕ್ಷಕರೆಲ್ಲ ಒಮ್ಮತದಿಂದ ನನಗೆ ಅವಕಾಶ ಮಾಡಿಕೊಟ್ರು. ಈಗ ನಾವು ಕೆಲಸ ಮಾಡ್ತಾಯಿದ್ದೆವು. ಇನ್ನೂ ಐದು ವರ್ಷ ಯಾವುದೋ ಪರಿಸ್ಥಿತಿಯಾಗ ನಾವು ಇನ್ನೂ ಶಿಕ್ಷಕರ ಶಿಕ್ಷಕರ ಏನು ಇದರಿಂದ ಆಯ್ಕೆ ಆಗಿದ್ದೀನಿ, ಅದ ಅದ್ರಾಗ ನಾನು ಕಂಟಿನ್ಯೂ ಆಗ್ತೇನೆ ಹೊರತಾಗಿ ನಾನು ಯಾವುದೇ ಲೋಕಸಭಾ ಆಗಲಿ ರಾಜ್ಯಸಭಾಗಾಗಲಿ ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಚುನಾವಣೆಗೆ ನಿಲ್ಲುವುದಿಲ್ಲ. ಮತ್ತೇನು ಬೇಕು? ಸಾಕು ಏನು ಬೇಕು?
ಕಾಂಗ್ರೆಸ್ ಯಾರು ಕ್ಯಾಂಡಿಡೇಟ್ ಆಗ್ತಾರೆ?
ಸಾಕು ಏನು ಬೇಕು?
ನಿಮ್ಮ ಕಾಂಗ್ರೆಸ್
ಕ್ಯಾಂಡಿಡೇಟ್ ಯಾರು?
ಯಾರಾಗ್ಬೋದು ಚಿಕ್ಕೋಡಿ ಅಂದ್ರೆ?
ಹಾಂ,
ಚಿಕ್ಕೋಡಿ ಅಂದ್ರೆ ಯಾರಾಗ್ಬೋದು ಕ್ಯಾಂಡಿಡೇಟ್?
ಚಿಕ್ಕೋಡಿ ಕ್ಯಾಂಡಿಡೇಟ್.
ಹೈಕಮಾಂಡ್ ಕೇಳ್ರಿ.
ಇಲ್ಲ, ನೀವು ಶಿಫಾರಸ್ ಮಾಡಿದ್ರಣ.
ಅಲ್ಲ, ನೀವು ಶಿಫಾರಸ್ ಶಿಫಾರಸ್.
ನಾ ಯಾರು ಶಿಫಾರಸು ಮಾಡಕ್ಕೆ ಹೋಗಂಗಿಲ್ಲ, ಏನೂ ಮಾಡಕ್ಕೆ ಹೋಗೋದಿಲ್ಲ. ಯಾವುದೇ ಪರಿಸ್ಥಿತಿಯಾಗ ಎಷ್ಟೇ ನಮ್ಮ ಮೇಲೆ ಒತ್ತಡ ಬಂದ್ರೂ ಕೂಡ ನಾನು ಶಿಕ್ಷಕರ ಮತಕ್ಷೇತ್ರದಿಂದ ಮುಂದುವರಿತೀನಿ. ನಿನ್ನೆ ಕೂಡ ಜಮಖಂಡಿ ಒಳಗೆ ನಾ ಹೇಳಿದ್ದೇನೆ, ಜಮಖಂಡಿ ಒಳಗೆ ನಾಲ್ಕು ಮಕ್ಕಳು ಬಸ್ಸಿನ ಅಪಘಾತದಿಂದ ಅವರಿಗೆ ಪರಿಹಾರ ಕೊಡಕ್ಕೆ ಹೋದಾಗ ಪ್ರ ನಿಮ್ಮಂಗೆ ಪ ಪತ್ರಿಕಾ ಮಾಧ್ಯಮದವ್ರು ಕೇಳಿದ್ರು, Prakash hokkeri ನೀವು ಚುನಾವಣೆಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರೇನಂತ.
ಅಪಘಾತ. ಹಾಂ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ದೀನಿ. ಈಗಾದ್ರೂ ಹೇಳ್ತೇನೆ, ನಾನು ಯಾವುದೇ ಪರಿಸ್ಥಿತಿಯಾಗ ನನ್ನ ಮ್ಯಾಗ ಹೈಕಮಾಂಡ್ ಒತ್ತಡ ತರಬಾರ್ದು, ನಿಲ್ಲಂತ. ಇದು ನನ್ನ ಮೇಲೆ ನಿಲ್ಲಂತ ಒತ್ತಡ ತರಬಾರ್ದು. ಯಾವುದೇ ಪರಿಸ್ಥಿತಿಯಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.